ಗೋವಿಂದರಾಜ್ರವರೇ ಮತ್ತು ಚೇರ್ಮನ್ ಮಾಜಿ ಮೇಯರ್ ಮತ್ತು ಹಾಲಿ ಚೇರ್ಮನ್ ಅಂತ ಸಂಪತ್ ರೇ ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳಂತ ರವರು ಡಿಜಿ ಅವರು ದಯಾನಂದ್ ರವರು ಮತ್ತು ಉಮಾಶೇಖರ್ ಅವರೇ ಮತ್ತು ರಾಮಚಂದ್ರ ಅವರೇ ಪೊಲೀಸ್ ಹೌಸಿಂಗ್ ಕಾರ್ಪೋರೇಷನ್ ಅಧ್ಯಕ್ಷರು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳೇ ಕಿರಿಯ ಅಧಿಕಾರಿಗಳೇ ಈ ಒಂದು ಪುಲಕೇಶಿ ನಗರ ಮತ್ತು ಅಕ್ಕಪಕ್ಕದಿಂದ ಬಂದಂತ ಎಲ್ಲ ನಮ್ಮ ನಾಯಕರುಗಳೇ ಮಾಧ್ಯಮ ಮಿತ್ರ ಸ್ನೇಹಿತರೆ ನಾನು ಎಂಬತ್ತೆಂಟರಲ್ಲಿ ಕಿಯಾಂಗ್ಯಾಂಗ್ ಹೋಗಿದ್ದೆ ವರ್ಲ್ಡ್ ಯೂತ್ ಅಂಡ್ ಸ್ಟೂಡೆಂಟ್ಸ್ ಫೆಸ್ಟಿವಲ್ ಅದ ಮೂರನೇ ಫೆಸ್ಟಿವಲ್ ನಾನು ಸೀತಾರಾಮ್ ಯೂರಿ ಮತ್ತು ಇನ್ನೊಬ್ಬ ನಮ್ಮ ತಿವಾರಿ ಅಂತೇಳಿ ಈಗ ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ ಪಂಜಾಬ್ನವರು ಮೂರು ಜನ ನಡ್ಕೊಂಡು ಹೋಗ್ತಾ ಇದ್ದವು ಹೋಗ್ಬೇಕಾದ್ರೆ ಒಂದ್ ದೊಡ್ಡ ಸರ್ಕಲ್ಲು ಸರ್ಕಲ್ ಅಲ್ಲಿ ಒಂದು ಟ್ರಾಫಿಕ್ ಬಹಳ ಹೆವಿ ಟ್ರಾಫಿಕ್ ಒಂದೇ ಒಂದು ಹೆಣ್ಮಗಳು ಆ ಟ್ರಾಫಿಕ್ ನಾವು ಮ್ಯಾನೇಜ್ ಮಾಡ್ತಾ ಇದ್ವು ಸೊ ಎಲ್ಲ ಆದ್ಮೇಲೆ ನಾವು ಕೂತ್ಕೊಂಡು ನೋಡ್ತಾ ಇದ್ವು ಯಾವ ರೀತಿ ಏನು ವ್ಯವಸ್ಥೆ ಮಾಡ್ತಾ ಇದ್ರು ಒಬ್ಬಳೇ ಹೆಣ್ಮಗಳು ದೊಡ್ಡ ಸರ್ಕಲ್ ಅದಾದ್ಮೇಲೆ ಸ್ವಲ್ಪ ಆದ್ಮೇಲೆ ಆ ಹೆಣ್ಮಗಳನ್ನ ನನ್ ಕರೆದೆ ತಕ್ಷಣ ನಿನ್ಗೆ ಎಷ್ಟಮ್ಮ ಸಂಬಳ ಅಂತ ಕೇಳಿದೆ ಅಮ್ಮ ಚಾಲರಿ ಅಂತ ತಕ್ಷಣ ಕೋಪ ಬಂದ್ಬಿಡ್ತು ಐ ಆಮ್ ನಾಟ್ ವರ್ಕಿಂಗ್ ಫಾರ್ ದಿಸ್ ಸ್ಯಾಲರಿ ಐ ಆಮ್ ಡ್ಯೂಟಿಂಗ್ ಮೈ ಡ್ಯೂಟಿ ಫಾರ್ ಮೈ ಡೂಯಿಂಗ್ ಮೈ ಡ್ಯೂಟಿ ಫಾರ್ ದಿ ಕಂಟ್ರಿ ದೇಶ ಸೇವೆ ಮಾಡ್ತೀನಿ ಅಂತ ಹೆಣ್ಮಕ್ಳು ಹೇಳಿದ್ರು ಹಂಗೆ ನಿಮ್ಗೆ ಪೊಲೀಸ್ ಅಧಿಕಾರಿಗಳಿಗೆ ನಾನು ತನ್ಗೊಂದು ಕಿವಿ ಮಾತು ಹೇಳೋದು ನಿಮ್ಮ ಬದುಕು ಕಟ್ಕೊಳ್ಲಿಕ್ಕೋಸ್ಕರ ನೀವು ಮಾಡ್ತಾ ಇಲ್ಲ ಎಲ್ಲರೂ ಬದುಕನ್ನ ಕಟ್ತಾರೆ ನೀವು ಇರ್ಲಿ ಸಣ್ಣ ಕೂಲಿ ಮಾಡೋರ್ ಇರ್ಲಿ ದೊಡ್ಡ ವಿಧಾನಸೌಧ ಐ ಎ ಎಸ್ ಆಫೀಸರ್ಲಿ ನಾವಾಗ್ಲಿ ಯಾರೇ ಆಗ್ಲಿ ಮಾಡ್ತೀವಿ ಆದ್ರೆ ನಿಮ್ಗೆ ಪ್ರತಿಯೊಬ್ಬರ ಮೇಲೂ ಕೂಡ ಈ ಇಲಾಖೆಗೆ ಸರ್ವಜ್ಞ ಒಂದ್ ಕಡೆ ಒಂದು ಮಾತಾಡ್ತೇವೆ ನಿಂಬೆಗಿಂ ಹುಡಿ ಇಲ್ಲ ದುಂಬಿಗಿಂ ಕರಿ ಇಲ್ಲ ಶಂಭುಕಿನ ಅಧಿಕ ದೇವನಿಲ್ಲ ಇಲ್ಲ ಅಂತ ಹೇಳಿ ಅಂದ್ರೆ ಬಂದ ತಕ್ಷಣ ನಿಂಬೆಣ್ಣು ಕೊಡ್ತಿರಲ್ಲ ನಿಂಬೆಣ್ಣು ಎಲ್ಲಾ ಹುಳಿಗಳಿ ಬಹಳ ಶ್ರೇಷ್ಠವಾದಂತ ಹುಳಿ ದ್ರಾಕ್ಷಿ ಹುಳಿ ಮಾವಿನ ಹುಳಿ ನಿಂಬೆ ಹುಳಿ ಇಂತ ಎಲ್ಲಾ ಹುಳಿಗಳ ನಿಂಬೆ ಹುಳಿ ಶ್ರೇಷ್ಠ ಅಂತ ದುಮಿಗಿಮ್ ಕರಿ ಇಲ್ಲ ನಮ್ ಕಪ್ಪು ತಲೆಯಲ್ಲಿ ಕಪ್ಪು ಇದೆ ಕೂದಲಿದೆ ಬಟ್ಟೆಲಿದೆ ಅದು ಹಳ್ಳಿಲಿ ದುಂಬಿ ಕಪ್ಪು ಗ್ಲಾಸ್ ಒಳ ತರ ಹೊಡಿತಾ ಇರ್ತದಂತೆ ಅದು ಬಹಳ ಶ್ರೇಷ್ಠವಾದ ಕಪ್ಪು ಶಂಭು ಕೀನ ಅಧಿಕ ದೇವರ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಪರಮೇಶ್ವರ ಹೆಸರಿದೆಯಲ್ಲ ಎಲ್ಲಾ ದೇವರ ದೊಡ್ಡ ದೇವರು ಪರಮೇಶ್ವರ ಅಂತ ಈಶ್ವರ ಅದಕ್ಕೆ ಶಂಭು ಅಂತ ಕರೀತಾರೆ ಅದಾದ್ಮೇಲೆ ಕೊನೆಗೆ ಹೇಳ್ತಾರೆ ನಿಮಿಗಿಮ್ ಉಡಿಗಿಲ್ಲ ತುಂಬಿಗಿಂ ಕರಿಗಿಲ್ಲ ಶಂಭುಕಿನ ಅಧಿಕ ದೇವರಿಲ್ಲ ನಂಬಿಕೆಗಿನ ದೊಡ್ಡ ಗುಣ ಇಲ್ಲ ಅಂದ್ರೆ ಎಲ್ಲಾ ಗುಣಗಳಿಗಿನ ಗುಣಗಳಿಗಿನ್ನ ದೊಡ್ಡ ಗುಣ ಯಾವುದು ಅಂದ್ರೆ ನಂಬಿಕೆ ಅಂತೆ ಹಂಗೆ ಪೊಲೀಸ್ ಇಲಾಖೆ ಮೇಲೆ ಯಾವ್ರೇ ಆಗ್ಲಿ ಪೊಲೀಸ್ ಇಲಾಖೆಗೆ ಯಾರು ಹೋಗ್ತಾರೆ ಯಾಕೆ ಬರ್ತಾರೆ ಏನ್ ಬರ್ತಾರೆ ಕಷ್ಟ ಇದ್ದದ ಮಾತ್ರ ಅವನ್ ಬರ್ತಾರೆ ನನಗೆ ಎಲ್ಲೂ ನ್ಯಾಯ ಇಲ್ಲ ನಿಮ್ಮಲ್ಲಿ ನ್ಯಾಯ ಸಿಗ್ತದೆ ಅಂತೇಳಿ ಬರ್ತಾನೆ ಆ ನಂಬಿಕೆಯನ್ನ ಉಳಿಸ್ಕೊಡುವಂತ ಕೆಲಸ ತಾವು ನಮ್ಮ ಪೊಲೀಸ್ ಇಲಾಖೆಯವರು ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಅವರು ತಮಗೆ ಅನೇಕ ವಿಷಯವನ್ನ ಹೇಳಿದ್ದಾರೆ ನಮ್ಮ ಕ್ಯಾಬಿನೆಟ್ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಒಳ್ಳೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಕ್ಯಾಬಿನೆಟ್ ನಾಲ್ಕು ಜನ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ ಫಾರ್ಮರ್ ಹೋಮ್ ಮಿನಿಸ್ಟರ್ಸ್ ಇದ್ದಾರೆ ಒಂದ್ ಕಡೆ ಪರಮೇಶ್ವರ್ ಅವರು ಎರಡು ಮೂರು ಬಾರಿ ಎರಡು ರೌಂಡ್ ಆಯ್ತು ಅವ್ರದು ಜಾರ್ಜ್ ಅವ್ರದ್ದು ಆಯ್ತು ಎಂ ಬಿ ಪಾಟೀಲ್ದವ್ರು ಆಯ್ತು ಮತ್ತು ರಾಮಲಿಂಗಾರೆಡ್ಡಿ ಆಯ್ತು ಸೊ ಬೆಲ್ ಸೀಸನ್ ಇದು ಈ ಇಲಾಖೆಗೆ ಹೊಸ ಶೇಪ್ ಅನ್ನ ಕೊಟ್ಟಿದ್ದಾರೆ ಹಿಂದೆ ಜಾರ್ಜ್ ಅವರು ಕೂಡ ಹೋಮ್ ಮಿನಿಸ್ಟರ್ ಇದ್ದಾಗ ನಾನು ನೆನಪು ಅನೇಕ ಪೊಲೀಸ್ ಇಲಾಖೆಗೆ ಒಂದು ಹೊಸ ರೂಪವನ್ನೇ ಕೊಡಬೇಕು ಅಂತೇಳಿ ಅವತ್ತು ಕೂಡ ಜಾರ್ಜ್ ಅವರು ಕೂಡ ಒಂದು ದೊಡ್ಡ ಪ್ರಯತ್ನವನ್ನ ಮಾಡೋದನ್ನು ನಾವೆಲ್ಲ ನೆನೆಸ್ಕೊಡ್ಬೇಕು ನಾನು ಹಿಂದೆ ಸ್ಟೇಟ್ ಹೋಮ್ ಮಿನಿಸ್ಟರ್ ಟೈಪ್ ಇದೆ ಜೈಲು ಹೋಮ್ ಗಾರ್ಡ್ ಫೈರ್ ಫೋರ್ಸ್ ಎಲ್ಲ ಒಂದು ಮೂವತ್ತೈದು ವರ್ಷದಿಂದ ಕಾಲದಲ್ಲಿ ಅವತ್ತಗೂ ಇವತ್ತು ಟೆಕ್ನಾಲಜಿ ಬೇಕಾದಷ್ಟು ಇಂಪ್ರೂವ್ ಆಗಿದೆ ಅವತ್ತು ಕಾಲಕ್ಕೂ ಇವತ್ತಿನ ಕಾಲ ಕ್ರೈಮ್ನ ಬರೀ ಟೆಲಿಫೋನಲ್ಲೇನೆ ಸೈಬರ್ ಕ್ರೈಮ್ ಅಲ್ಲೇನೆ ಎಲ್ಲ ಕೂಡ ಟ್ರೇಸ್ ಮಾಡೋ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಗೆಲ್ಲ ಕೂಡ ಆಗಿದೆ ಅದರಿಂದ ಈ ದೇಶದಲ್ಲಿ ನಮ್ಮ ಡ್ಯೂಟಿನ ಬಹಳ ವಿಚಾರವಾಗಿ ನೋಡಿ ಈ ದೇಶದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದಂಗೆ ಕರ್ನಾಟಕ ರಾಜ್ಯದ ಪೊಲೀಸ್ಗೆನೆ ಒಂದು ದೊಡ್ಡ ಗೌರವ ಇದೆ ನಾನು ಹಿಂದೆ ಫಸ್ಟ್ ಮೀಟಿಂಗ್ ಅಲ್ಲಿ ಚೀಫ್ ಮಿನಿಸ್ಟರ್ ಇದ್ದಾಗ ಹೋಮ್ ಮಿನಿಸ್ಟರ್ ಇದ್ದಾಗ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಗದ್ದೆ ಯಾಕೆ ಗದ್ದೆ ಅಂತಂದ್ರೆ ಯಾವುದೋ ಒಂದು ಸಂದರ್ಭ ಯಾವುದೋ ಒಂದು ಕಾರ್ಯಕ್ರಮ ಉಡುಪಿಲಿ ಮತ್ತು ಬಿಜಾಪುರಲ್ಲಿ ಪೊಲೀಸರು ಹಿಂಗೆ ಆ ಬಿಜೆಪಿ ಶಾಲೆ ಹಾಕ್ಬಿಟ್ಟು ಕೆ ಎಸ್ ಸಿ ಶಾಲೆ ಹಾಕ್ಬಿಟ್ಟು ಎಲ್ಲ ಕುಂಡಿಸ್ಕೊಂಡು ಫೋಟೋ ತೆಗೆಸಿದ್ರು ಅದಕ್ಕೆ ಡಿಜಿ ಬೈದೆ ಪಾಪ ಡಿಜಿ ಇನ್ನ ನನ್ನ ಮೇಲೆ ಅದನ್ನ ಇಟ್ಕೊಂಡೇ ಕೂತಿದ್ದಾರೆ ಇಲ್ಲಿ ಆಗಿನ ಕಾಲದ ಡಿಜಿ ಅದೆಲ್ಲ ಇರ್ಲಿ ನೋಡೋಣ ಬಟ್ ನಾನ್ ತಮ್ ಹೇಳ್ತಾ ಇರೋದು ನಮ್ಮಂತವರು ನಿಮ್ಮನ್ನ ಆ ರೀತಿ ಉಪಯೋಗಿಸ್ಕೊಳ್ಬಾರ್ದು ನಿಮ್ಮ ಏನು ನಿಮ್ಮ ಡ್ಯೂಟಿ ಇದೆ ನಿಮ್ಮ ಗೌರವ ಇದೆ ನಿಮ್ಮ ಬಟ್ಟೆ ಏನಿದೆ ನಿಮ್ಮ ಘನತೆಗೆ ಯಾವತ್ತೂ ಕೂಡ ನಿಮ್ಮ ತ್ಯಾಗ ಮಾಡಬಾರ್ದು ಸ್ಯಾಕ್ರಿಫೈಸ್ ಮಾಡಬಾರ್ದು ಅನ್ನೋದನ್ನ ತಮ್ಗೆ ನಾನು ಸೂಚನೆ ಕೊಡ್ಲಿಕ್ಕೆ ನಾನು ವಹಿಸಿ ನಾವಿಲ್ಲಿ ಇರ್ತೀವಿ ನಾಳೆ ಹೋಗ್ತೀವಿ ಬಟ್ ನಿಮ್ಮ ಕಾಕಿ ನಿಮ್ಮ ಕದರು ನಿಮ್ಮ ಶಿಸ್ತು ನಿಮಗೆ ಇರೋಂತ ಹೆಸರು ಆ ಪೊಲೀಸರಿಗೆ ಏನು ಒಂದು ಗೌರವ ಇದೆ ಆ ಗೌರವ ಸ್ವಾಭಿಮಾನಕ್ಕೆ ಯಾವುದೇ ರೀತಿಲಿ ಧಕ್ಕೆ ಬರೋ ರೀತಿಯಲ್ಲಿ ನೀವು ನಡ್ಕೊಳ್ಬೇಕು ಇಡೀ ದೇಶ ನಿಮ್ಮನ್ನ ಗೌರವಿಸದೆ ನಿಮ್ಮ ಸ್ವಾಭಿಮಾನದ ಬದುಕು ಕೊನೆ ಕೂಡ ನೀವು ಜನಕ್ಕೆ ಸಹಾಯ ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ನಿಮ್ಮದ ಬತ್ತರ ಇವತ್ತು ಆ ನ್ಯಾಯ ನಿಮ್ಮಿಂದೆ ಸಂಪೂರ್ಣವಾಗಿ ಆಗಲಿ ಅಂತೇಳಿ ಹಾಶಿಸಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸುವರ್ಣ ದಿನ ಇಡೀ ದಿನ ಮುಖ್ಯಮಂತ್ರಿಗಳು ನಿಮಗೆ ಟೈಮ್ ಕೊಟ್ಟು ಸಂದೇಶ ಕೊಟ್ಟು ಇಡೀ ರಾಜ್ಯಕ್ಕೆ ಒಂದು ಉತ್ತಮವಾದಂತ ವಸತಿ ಬೇರೆ ಬೇರೆ ಕಡೆ ಹೋಗಿ ಇದ್ದು ಮಾಡೋದ್ ಬದಲು ತಾವೆಲ್ಲ ಫ್ಯಾಮಿಲಿ ಎಲ್ಲ ಒಗ್ಗಟ್ಟಿನಿಂದ ಇರಬೇಕು ಒಳ್ಳೆಯ ಪರಿಸರದಲ್ಲಿ ನೀವು ಕೆಲಸ ಮಾಡಬೇಕು ಅಂತೇಳಿ ಇಡೀ ರಾಜ್ಯಕ್ಕೆ ಒಂದು ಹೊಸ ಮಾದರಿಯನ್ನು ಸೃಷ್ಟಿ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ ಪರಮೇಶ್ವರ್ ಅಭಿನಂದಿಸಿ ಈ ನಮ್ಮ ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತದೆ ನೀವು ಉತ್ತಮವಾದಂತಹ ಕೆಲಸಗಳು ಸಾಧನೆಗಳನ್ನ ಮಾಡ್ತಾ ಇದ್ದೀರಿ ಈಗ ಒಂದನೇ ತಾರೀಕು ಕೂಡ ನಾವು ನೆನಪು ವಾಶ್ ಮಾಡ್ತಾ ಇದೆ ಪ್ರತಿ ಮಿನಿಟ್ ಎಲ್ಲೆಲ್ಲಿ ಏನಾಗ್ತಾ ಇದೆ ಬೆಂಗಳೂರು ನಗರದಲ್ಲಿ ಏನಾಗ್ತಾ ಇದೆ ಯಾರು ಔಟ್ ಆಫ್ ದಿ ವೇ ಹೋಗ್ತಾ ಇದ್ದಾರಾ ಏನು ಅಂತ ಬಹಳ ಚೆನ್ನಾಗಿ ನಡೀತಾ ಮುಂದಿನ ದಿನದಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ರಕ್ಷಣೆ ಜನಕ್ಕೆ ರಕ್ಷಣೆ ಮಾಡಿ ಒಂದು ನಂಬಿಕೆ ಬರೋ ರೀತಿ ನೀವೆಲ್ಲ ಸೇರಿ ಕೆಲಸ ಮಾಡ್ತಾ ಇದ್ರಿ ತಮ್ಗೆ ಶುಭವಾಗ್ಲಿ ಎಂದು ಹೇಳಿ ಹಾರೈಸಿ ನಾನು ಮಾತು ಮುಗಿಸಿದ್ರೆ ನಮಸ್ಕಾರ